ಇಂಥ ಸಂದರ್ಭದಲ್ಲಿ ಹೋದ ಸಾರಿಗಿಂತ ಹೆಚ್ಚಿನ
ಮಟ್ಟ ರಾಷ್ಟ್ರ ಮಟ್ಟದಲ್ಲಿ ಆಗಿರ್ತಕ್ಕಂಥ ಈ ಹೊಂದಾಣಿಕೆಯ ಒಂದು ಹಿನ್ನೆಲೆಯಲ್ಲಿ ನಮ್ಮ ಬೆಂಬಲದ ಜೊತೆಗೆ ನಮ್ಮೆಲ್ಲ ಸಂಪೂರ್ಣ ಬೆಂಬಲ ಇರೋದ್ರಿಂದ ನಾವು ಸಹ ಈ ಫಂಕ್ಷನ್ಗೆ ಕರೆದು ನಮ್ಮನ್ನು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿಕೊಟ್ಟಿದ್ದೀರಾ. ಈ ಕಾರ್ಯಕ್ರಮದ ಸಭೆಯಲ್ಲಿ ರಾಘವೇಂದ್ರ ಅವ್ರದ್ದು ಇದು ನಾಲ್ಕನೇ ಎಲೆಕ್ಷನ್. ಮೂರು ಸರಿ ಅವರಿಗೆ ಈ ಕ್ಷೇ ಜಿಲ್ಲೆಗೆ ಅವಕಾಶವನ್ನು ಕೊಟ್ಟು ಮತ್ತು ಸಾಕಷ್ಟು ಅಭಿವೃದ್ಧಿನೂ ಸಹ ಅವರು ಮಾಡಿದ್ದಾರೆ. ಆಗಲೇ ರಾಜುಗೌಡರು ಹೇಳ್ತಿದ್ರು, ಇಲ್ಲಿ ಕಾರಜೋಳ ಸರ್ ಹೇಳ್ತಾ ಇದ್ರು, ಹೌದು, ನಮ್ಮ ನಗರ ಅದಕ್ಕೆ ಶಿವಮೊಗ್ಗ ನಗರಕ್ಕೆ ಇವತ್ತು ಫ್ಲೈಓವರ್ಗಳು ತುಂಬ ಅವಶ್ಯಕತೆ ಇತ್ತು. ಆ ಫ್ಲೈಓವರ್ಗಳಿಂದ ಎಷ್ಟೋ ಒಂದು ಕಡೆಗೆ ನಾವು ಸಹ ಆ ರೈಲ್ವೆ ಹಳಿ ಗೇಟ್ ಹತ್ರ ಎಲ್ಲ ಗಂಟೆ ಗಂಟಲೆ ಕಾಯ್ತಕ್ಕಂಥ ಪರಿಸ್ಥಿತಿ ಇತ್ತು. ಅದೆಲ್ಲ ಇವತ್ತು ಅವಾಯ್ಡ್ ಆಗಿದೆ. ಅಭಿವೃದ್ಧಿ ಪಥದಲ್ಲಿ ಅವರು ಒಬ್ಬರು ಸಂಸದರಾಗಿ, ಎಂ ಪಿ ಆಗಿ ತಮ್ಮ ಕರ್ತವ್ಯವನ್ನು ಸಮರ್ಪಕವಾಗಿ ನಿಭಾಯಿಸಿದ್ದಾರೆ. ಅವ್ರಿಗೆ ಮತ್ತೊಂದು ಸಾರಿ ಈ ಕ್ಷೇತ್ರಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡೋದನ್ನ ನಾವು ಜೆ ಡಿ ಎಸ್ನವರಾಗಿ ನಮ್ಮ ಕಡೆಯಿಂದ ಪ್ರಾಮಾಣಿಕ ಪ್ರಯತ್ನ ಖಂಡಿತ ಇರುತ್ತೆ. ಅವರು ಮತ್ತೊಂದು ಸಾರಿ ಈ ಈ ಕ್ಷೇತ್ರದ ಎಂ ಪಿ ಆಗಿ ಹೊರಹೊಮ್ಮಿ, ಬರೀ ಬಹುಶಃ ನಮ್ಗೆ ಈ ಸರಿ ಬರೀ ಎಂ ಪಿ ಆಗಿ ಸಿಗಲ್ಲ, ನಮ್ಮ ಒಳ್ಳೆ ಉತ್ತಮವಾದ ಒಂದು ಕ್ಯಾಬಿನೆಟ್ ದರ್ಜೆಯ ಮಂತ್ರಿಗಳನ್ನು ಸಹ ಆಗಿ ಅವರನ್ನ ನಾವೆಲ್ಲ ನೋಡ್ತಕ್ಕಂತಹ ದಿನ ಅದು ಕೂಡಲೇ ಬರಲಿ. ಅದೆಲ್ಲದಕ್ಕೂ ಮುಖ್ಯ ಕಾರಣ ತಮ್ಮೆಲ್ಲರ ಶ್ರಮ, ಪರಿಶ್ರಮ ಯಾವ ಮಟ್ಟಕ್ಕಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಬಹಳ ಪ್ರಾಮಾಣಿಕತೆಯಿಂದ ಮತ್ತು ಬಹಳಷ್ಟು ಶ್ರಮ ವಹಿಸಿದಾಗ ಮಾತ್ರ ಆ ಗುರಿ ತಲುಪಕ್ಕೆ ಸಾಧ್ಯ. ಅದು ಹೆಚ್ಚಿನ ಒಂದು ಇದರಲ್ಲಿ ತಲುಪಬೇಕಂದ್ರೆ ನಿಮ್ಮ ಪರಿಶ್ರಮ ಬಹಳ ಮುಖ್ಯ ಇದೆ. ಆ ಪರಿಶ್ರಮ ನಿಮ್ಮೆಲ್ಲರಿಂದ ಸಿಗುತ್ತೆ. ಬಹುಶಃ ಮಧ್ಯಾಹ್ನದ ಹೊತ್ತು ತಮಗೂ ಎಲ್ರಿಗೂ ಬೆಳಗ್ಗೆಯಿಂದ ಕಾಯ್ಕೊಂಡಿದ್ದೀರಾ.
ಬರ್ತಕ್ಕಂಥ ದಿನಗಳ ಚುನಾವಣೆಯ ಸಂಗ್ರಾಮಕ್ಕಾಗಿ ಸೇರಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಮೊದಲ ಜಿಂದಾಬಾದ್, ಜಿಂದಾಬಾದ್. ಆತ್ಮೀಯ.